ಹಾಯ್ ಎಲ್ಲರಿಗೂ ನಮಸ್ಕಾರ. ಇವಾಗ ಆಲ್ರೆಡಿ ಎಲ್ಲ ಕೆಲಸನೂ ಮುಗಿಸ್ಕೊಂಡು ಶಾಪಿಂಗ್ ಹೋಗ್ತಾ ಇದ್ದೀವಿ. ಒಂದು ಸ್ವಲ್ಪ ಬಟ್ಟೆ ತೊಗೋಬೇಕಿತ್ತು, ಸ್ವಲ್ಪ ಸುಹಾಸ್ ಕೊಡಿಸ್ ಅವರಿಗೆ ಇವಾಗ ಮದುವೆ ಅಲ್ವಾ, ಸುಹಾಸ್ದು ಬಂದು ಅವನಿಗೆ ಸ್ವಲ್ಪ ಕಚ್ಚೆ ಪಂಚೆ ಅವೆಲ್ಲ ತೊಗೋಬೇಕಿತ್ತು. ಹುಡುಗಿ ಮನೆಯವರು ಕೊಡಿಸ್ತೀನಿ ಅಂತ ಹೇಳವ್ರೆ. ಅದರಿಂದ ಆ ಕಡೆಯಿಂದ ಸ್ನೇಹ ಸ್ನೇಹ ಅವ್ರ ಅಮ್ಮ ಬರ್ತಾರೆ, ಈ ಕಡೆಯಿಂದ ನಾನು, ಸ್ವಾತಿ, ನಮ್ಮ ಮನೆಯವರು, ಸುಹಾಸ್ ಇಷ್ಟು ಜನ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಇನ್ನೂ ಗೊತ್ತಿಲ್ಲ. ಬರ್ತಾ ಇದ್ದಾಳೆ ಸ್ವಾತಿ ಕೂಡ. ಅಷ್ಟರಲ್ಲಿ ನಂದೆಲ್ಲ ಕೆಲಸ ಮುಗೀತು. ಒಂದೊಂದು ಸ್ವಲ್ಪ ಇದು ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಲ್ರೆಡಿ ಎಲ್ಲ ಕೆಲಸನೂ ಶಾವಿಗೆ ಬಾತ್ ಮಾಡಿದ್ದು ಎಲ್ಲ ಆಯಿತು, ಪೂಜೆ ಎಲ್ಲ ಕೆಲಸ ಆಗಿದೆ. ಸಿಂಪಲ್ಲಾಗಿ ಹೋಗೋಣ, ರೆಡಿ ಆಗಿದ್ದೀನಿ ಅಷ್ಟೇ. ಒಂದು ಚೂಡಿದಾರ್ದು ಒಂದು ಟಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಹೋಗಿ ಶಾಪಿಂಗ್. ನಮ್ದು ಆಲ್ಮೋಸ್ಟು ನಮ್ಮದು ಹೆಂಗಸ್ರದ್ದೆಲ್ಲ ಸೀರೆ ಶಾಪಿಂಗು, ಬಟ್ಟೆ ಹೊಲಿಯೋಕ್ಕೂ ಬ್ಲೌಸ್ಗಳೆಲ್ಲ ಹೊಲಿಯೋಕೆ ಹಾಕಿದ್ದೀವಿ ಆಲ್ರೆಡಿ. ಸುವಾಸಿಗೆ ತೊಗೋಬೇಕು, ನಮ್ಮ ಯಜಮಾನ್ರಿಗೆ ತೊಗೋಬೇಕು. ನೋಡೋಣ ಅಲ್ಲಿ ಹೋಯ್ತಾ ಯಾರಿಗೆ ಯಾರಿಗೆ ತೊಗೊಳೋದು ಅಂತ ಗೊತ್ತಿಲ್ಲ. ಆ ಸುವಾಸ್ಗೆ ಅವ್ರು ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಅವನಿಗೆ ಬಟ್ಟೆ ತಂದಾಗಲೇ ಸೂಟ್ ಕೊಡಿಸಿದ್ರು ಅವರು. ಇವಾಗ ಅದೇ ಕಚ್ಚ ಪಂಚ ಎಲ್ಲ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಹುಡುಗಿ ಮನೆಯವರು. ಅದಕ್ಕೋಸ್ಕರ ಅವ್ರಿಗೆ, ನಮ್ಮ ಸುಹಾಸ್ಗೆ ಮತ್ತು ನಮ್ಮ ಯಜಮಾನ್ರಿಗೆ ಇಷ್ಟು ಜನಕ್ಕೂ ತೊಗೊಂಡು ನೋಡೋಣ ಯಾರ್ಯಾರಿಗೆ ತೊಗೊಳ್ಳೋಣ ಅಂತ ಅಲ್ಲಿ ಹೋಯ್ತಾ ತೋರಿಸ್ತೀನಿ, ನಿಮ್ಮನ್ನೂ ಕರ್ಕೊಂಡೋಗ್ತೀನಿ ಬನ್ನಿ.
ಫ್ರೆಂಡ್ಸ್, ನಾನು ತುಂಬ ದಿನದಿಂದ ಒಂದು ಒಳ್ಳೆ ಫೌಂಡೇಶನ್ನ ತೊಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಆ್ಯಂಡ್ ನಾನು ತಗೊಳ್ಳೋ ಫೌಂಡೇಶನ್ ಬಂದು ಲಾಂಗ್ ಲಾಸ್ಟಿಂಗ್ ಮತ್ತು ಫುಲ್ಲಿ ಕವರೇಜ್ ಆಗಿರಬೇಕು. ಆದರೆ ಇವಾಗ ಮಾರ್ಕೆಟಲ್ಲಿ ಸಿಗುವಂತಹ ಫೌಂಡೇಶನ್ಗಳೆಲ್ಲ ಅಪ್ಲೈ ಮಾಡಿಕೊಂಡ್ರೆ ಪ್ಯಾಚಿನೆಸ್ ಆಗಿರೋ ಥರ ಕಾಣಿಸುತ್ತೆ. ಆದರೆ Mamaearth ಅವರು ಹೊಸದಾಗಿ Mamaearth Hydra Glow fully coverage ಫೌಂಡೇಶನನ್ನು introduce ಮಾಡಿದ್ದಾರೆ. ಇದು ಬಂದು ಹೈ ಕವರೇಜ್ ಫೌಂಡೇಶನ್ ಆಗಿದೆ, which stays up to twelve hours with hyaluronic acid. ಈ ಫೌಂಡೇಶನ್ನಲ್ಲಿ turmeric and vitamin C include ಆಗಿರೋದ್ರಿಂದ ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡಿ ಫುಲ್ಲಿ ಕವರೇಜ್ ಕೊಡೋದ್ರ ಜೊತೆಗೆ ಮೂರು ಪಟ್ಟು ಇನ್ಸ್ಟೆಂಟ್ ಗ್ಲೋವನ್ನು ಕೂಡ ಕೊಡುತ್ತೆ. ಜೊತೆಗೆ ಇದು made safe and toxin free ಕೂಡ ಆಗಿದೆ. ಇಷ್ಟೇ ಅಲ್ಲದೆ ಹೈಡ್ರಾ ಗ್ಲೋ ಫುಲ್ ಕವರೇಜ್ ಫೌಂಡೇಶನ್ನಲ್ಲಿ S P F thirty five include ಇರೋದ್ರಿಂದ ಸನ್ ಪ್ರೊಟೆಕ್ಷನ್ ಕೂಡ ಕೊಡುತ್ತೆ. ಜೊತೆಗೆ sweat resistant and water resistant ಕೂಡ ಆಗಿದೆ. And India's first made safe certified full coverage foundation ಕೂಡ ಆಗಿದೆ ಅಂತ ಹೇಳ್ಬೋದು. ಸೊ ಈ ಫೌಂಡೇಶನ್ಗಳು ನಮಗೆ ಆರು ಡಿಫ್ರೆಂಟ್ ಶೇಡ್ಸ್ಗಳಲ್ಲಿ ಅವೈಲೇಬಲ್ ಇರುತ್ತೆ. ಅದು ಯಾವ್ಯಾವುದು ಅನ್ನೋದನ್ನು ಸ್ವ್ಯಾಚ್ ಟೆಸ್ಟ್ ಮಾಡೋದ್ರ ಮೂಲಕ ತೋರಿಸ್ತೀನಿ ಬನ್ನಿ. ಫಸ್ಟ್ ಒನ್ ಬಂದು ivory glow, creamy glow, nude glow, sun glow, beige glow and caramel glow. Mamaearth ಅವರು ಫೌಂಡೇಶನ್ ಜೊತೆಗೆ ಹೊಸದಾಗಿ Mamaearth glow pore blurring ಪ್ರೈಮರನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದರಲ್ಲೂ ಕೂಡ ಟರ್ಮರಿಕ್ ಆ್ಯಂಡ್ ವಿಟಮಿನ್ ಸಿ ಇರೋದ್ರಿಂದ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ಜೊತೆಗೆ ನ್ಯಾಚುರಲ್ ಗ್ಲೋ ಕೂಡ ಕೊಡುತ್ತೆ. ಅಷ್ಟೇ ಅಲ್ಲದೆ ಈ ಪ್ರೈಮರ್ ನಾನ್ ಗ್ರೇಸಿ ಮತ್ತು ಲೈಟ್ ವೇಟ್ ಆಗಿರೋದ್ರಿಂದ ಇದು perfect canvas for makeup application ಅಂತ ಹೇಳ್ಬೋದು. So say goodbye to uneven skin tone and hello to a naturally luminous look with new primer.
ನನಗಂತೂ ಈ ಎರಡೂ ಪ್ರಾಡಕ್ಟ್ಗಳು ತುಂಬಾ ಇಷ್ಟ ಆಯಿತು. ಸೊ ನೀವು ಯಾಕೆ ಲೇಟ್ ಮಾಡ್ತಾ ಇದ್ದೀರಾ? ನಿಮಗೂ ಕೂಡ ನ್ಯಾಚುರಲ್ ಆಗಿ ಗ್ಲೋ ಆಗಬೇಕು ಅಂತ ಇದ್ದರೆ ಇವಾಗಲೇ ಹೋಗಿ Mamaearth ಅವರ ಹೈಡ್ರಾ ಗ್ಲೋ ಫುಲ್ ಕವರೇಜ್ ಫೌಂಡೇಶನನ್ನು ಪರ್ಚೇಸ್ ಮಾಡ್ಕೊಳ್ಳಿ.
ಸೊ ನೀವೇನಾದರೂ ಈ ಪ್ರಾಡಕ್ಟ್ಗಳನ್ನ ಪರ್ಚೇಸ್ ಮಾಡ್ತಾ ಇದ್ದೀರಾ ಅಂತ ಅಂದರೆ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ನನ್ನ ಕೂಪನ್ ಕೋಡ್ ಬಂದು
M A N E twenty twenty four.
ನೀವೇನಾದರೂ ಈ ಕೋಡನ್ನು ಯೂಸ್ ಮಾಡಿ ಪರ್ಚೇಸ್ ಮಾಡಿದ್ರಿ ಅಂತ ಅಂದರೆ ನಿಮಗೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ only on Mamaearth site and apps. So ನಾನು ಲಿಂಕ್ಸನ್ನು ಡಿಸ್ಕ್ರಿಪ್ಷನ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೀವು ಹೋಗಿ ಚೆಕ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು.
Mamaearth ಅವರು ಯಾವಾಗಲೂ ಕೂಡ ಕಸ್ಟಮರ್ಸ್ ಫೀಡ್ಬ್ಯಾಕನ್ನು ರಿಸೀವ್ ಮಾಡ್ಕೋತಾರೆ. ಅದ್ರ ಜೊತೆಗೆ ಅವರು ಅವರ ಪ್ರಾಡಕ್ಟ್ ಕ್ವಾಲಿಟಿ ಕೂಡ ಇಂಪ್ರೂವ್ ಮಾಡ್ಕೋತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ಅಂದರೆ ಆನಿಯನ್ ಶಾಂಪೂ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ they improved their onion shampoo based on customers input and also they are always upgrading their products through research and innovations for better quality.
ಅಷ್ಟೇ ಅಲ್ಲದೆ ಈ Mamaearth ಪ್ರಾಡಕ್ಟ್ಗಳು ನಿಮಗೆ Amazon, Flipkart, Nykaa ಕೂಡ ಅವೈಲೇಬಲ್ ಇರುತ್ತೆ. ಅಷ್ಟೇ ಅಲ್ಲದೆ ಇವಾಗ ನಿಯರ್ ಬೈ ಸ್ಟೋರ್ಸ್ಗಳಲ್ಲೂ ಕೂಡ ಸಿಗುತ್ತೆ. ನೀವೇನಾದರೂ ಸ್ಟೋರ್ಸ್ಗೆ ಹೋಗಿ ಪರ್ಚೇಸ್ ಮಾಡಿದ್ರಿ ಅಂತಂದರೆ ಯಾವ ಏರಿಯಾದಲ್ಲಿ ಯಾವ ಸ್ಟೋರಲ್ಲಿ ಪರ್ಚೇಸ್ ಮಾಡಿದ್ರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸೋದನ್ನು ಮರಿಬೇಡಿ.
ಸೆಕೆಂಡ್ ಮತ್ತೆ.
ಅಲ್ಲಮ್ಮ, ಕಚ್ಚೆ ಯಾಕಮ್ಮ ಸುಮ್ಮನೆ ಮಾಮೂಲಿ. ಹಾ, ಕಚ್ಚೆ ಪಂಚೆ ಕೊಡ್ಸಿದ್ದು ಕಣ್ಗಡಿ.
ನಮ್ಮನೆಗೆ ಕೊಟ್ಟು ಕಳ್ಸಿದ್ದೀರ ನೀವು.
ನಮ್ಮನೆ ಕಚ್ಚೆ ಪಂಚೆ ಕೊಡೋದು ಯಾರ ಪಂಚೆ ಕೊಡ್ತಾರೆ?
ಏನಿಲ್ಲ, ಹಿಂಗೆ ಹಾಕೊಳ್ಳೋದು ಪ್ಯಾಂಟ್ ಶರ್ಟ್ ತರ.
ರೆಡಿಮೇಡ್ ಕೊಡಿ, ಕಟ್ಟೋದ್ ಬೇಡ. ಹಿಂಗಾದ್ರೆ ಹೆಂಗೆ ಗೊತ್ತಾಗಲ್ಲ. ಇಲ್ಲೇ ಹಿಂಗ್ ಸುತ್ಕೊಳ್ಳೋಂಥದ್ದೇ ಸಿಗುತ್ತೆ.
ರೆಡಿ ರೆಡಿಮೇಡ್
ಹಾ ಹಾ
ಕಲರ್ ಅದ್ರಲ್ಲಿ ಸಿಗಲ್ವಾ?
ನೀವು ಹೊಲ್ಸ್ಕೊಡ್ತೀರಾ?
ಎಷ್ಟಾಗುತ್ತೆ?
ಅದಾಗತ್ ತಗೋ, ಏನಾಗಲ್ಲ. ಓ, ಏನಾಗಲ್ಲ, ಹಾಕೊಂಡು ಒಂದಿನ ತೆಗಿ ಎಷ್ಟಾಗುತ್ತೆ. ಅವ್ರು ಇರ್ತಾರೋ ಆ ಕಟ್ಟಲ್ಲಿ ನಿಲ್ಲುತ್ತಲ್ಲೋ. ಬೇಡ ಇವ್ರೆ, ಅಲ್ಲೆಲ್ಲ ಕಕ್ಕುತ್ತಾರೆ ಮೇಲೆ.
ಹಬ್ಬಗಳ ಟೈಮಲ್ಲಿ ಹಾಕೋಬೋದು.
ನಾರ್ಮಲ್ ನೀನ್ ತಾನೇ ಕೊಡ್ಸಿರೋದು, ನಾನು ಕಚ್ಚೆನೆ ಕೊಡ್ಸಿರೋದು.
ಕಚ್ಚೆ ತಗೊಂಡಿರೋದು, ಅದರಲ್ಲೇ ಜೋಬೆಲ್ಲ ಐತೆ.
ಕಚ್ಚೆ ಕಚ್ಚೆ.
ಪಂಚೆ ಬರ್ತದೆ, ಶರ್ಟ್ ಸಪ್ರೇಟ್ ತಗೋಬೇಕು ಅದನ್ನ.
ಇದು ಶರ್ಟ್ ಇದ್ರೆ ನೀವು ತಗೊಂಡ್ಬಿಟ್ರಿ
ಇದ್ರಲ್ಲೇ ಕಚ್ಚೆ ಸೆಟ್ ಸಿಗಲ್ವಾ?
ಸಿಗಲ್ಲ ಮನೆ, ಕಟ್ಕೊಳ್ಳೋದ್ರೆ ಸೆಟ್ ಸಿಗುತ್ತೆ. ಕಚ್ಚೆ ಕಚ್ಚೆ ಪಂಚೆ ಸೆಟ್ ಸಿಗಲ್ಲ ಅದು.
ಅಲ್ಲ, ಬೇರೆ ಸಪ್ರೇಟ್ ಕೊಡಿ ಅದು.
ಕೊಡ್ತೀನಮ್ಮ.
ಹ್ಮ್, ನೋಡು, ನೀನು ನೋಡು.
ನೋಡಪ್ಪ, ಇದು
ನೋಡಮ್ಮ, ಆಗತ್ತಮ್ಮ,
ರೆಡಿಮೇಡ್ ಸಿಗಲ್ವಾ?
ಕಚ್ಚೆ ರೆಡಿ ಮಾಡಿ ಇರುತ್ತಲ್ವ ಕಾಟನು?
ಆಯ್ತು. ಎರಡು ಸಾವಿರದ ಐದುನೂರ ಅರವತ್ತು ರೂಪಾಯಿ ಕಚ್ಚೆ ಪಂಚೆ.
ಅದೇ ತಗೋಬಿಡ.
ಆಗ್ಲಿ, ಅದೇ ಕೊಡಿ.
ಏನ್ ಸುಮ್ಮನೆ ಒಂದೇ ಸತಿ ಹಾಕೋದು, ನಾನು ಪಂಚೆ ಹಾಕಲ್ಲ ಮೊದಲೇ.
ಲೇ, ಇದು ಬೇಡ, ಅದೇ ತಗೋಬೇಕನ್ಲ ನೀನು ಕಚ್ಚೆನೆ ತಗೋಬೇಕು.
ಹ್ಞೂ, ರೆಡಿಮೇಡೇ
ರೆಡಿಮೇಡ್ ಬೇಕಾ, ಕಟ್ಟೋದ್ ಬೇಕಾ?
ಕಟ್ಟೋದು ಬೇಡ, ರೆಡಿಮೇಡ್
ತಗೊಬಿಡೋಣ.
ಅವತ್ತು ಕೆಳಗೆ ಕೊಡ್ತಾರೆ.
ತಗೊಳ್ಳಿ. ಹಾಂ,
ಶರ್ಟ್ ಅಂತ ತಗೊಳ್ಳಿ.
ಇದೊಂದು ಶರ್ಟ್ ಕೊಡು, ಸೈಜ್ ಕೊಡಿ ಅವನಿಗೆ.
ಕೊಡ್ತೇವೆ, ಟ್ರೈ ಕೊಡ್ತೇವೆ ಮಕ್ಕಳು ನೋಡ್ರಿ. ಬನ್ನಿ ಸರ್, ಟ್ರೈ ಕೊಡ್ತೀನಿ ಬನ್ನಿ.
ಟ್ರಯಲ್ ಕೊಡ್ತಾರೆ ನೋಡೋ.
ಬನ್ನಿ ಸರ್.
ಟ್ರಯಲ್ ನೋಡೋಕು.
ಈ ಕಡೆ ಬಾ.
ಅಲ್ಲಿ ಅಲ್ಲಿ ಎಲ್ಲದ ಅತ್ತೆ ನೋಡು ನೋಡು, ಅಲ್ಲೆಲ್ಲ ಐತೆ, ಹುಡ್ಕು ಹುಡ್ಕು ಹುಡ್ಕು, ಆ ಕಡೆ ಹೋಗು, ಆ ಕಡೆ, ಇಲ್ಲಿ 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 ಬಾ, ಎಲ್ಲಿ ಬಾ, ಎಲ್ಲಿ ಬಾ, ಹುಡುಕು ಹುಡುಕು ಹುಡುಕು, ಅಲ್ಲೈತೆ, ಹುಡುಗು ಹುಡುಕು ಹುಡುಗು, ಎಲ್ಲೋಗುವ ಹೋಗ, ಎಲ್ಲೈತೆ ಅತ್ತೆ? ಅಲ್ಲೇ ಸ್ಟ್ಯಾಚು ಆಗ್ಬಿಟ್ಟವನೆ.
ನೀರು
ತಾಯಿ,
ಸಿಕ್ಕಲ್ವಾ ನೀನು?
ಏನೈತೆ?
ಹಿಂಗೆ ಬರುತ್ತಲ್ಲ, ಅದಿಲ್ವಾ?
ಮತ್ತೆ ಇದರಲ್ಲಿ ಇಲ್ಲಮ್ಮ, ಇದ್ರ ಕಾಪರಲ್ಲಿ ಇದೆ.
ಬೇಡ, ಅದೇ ಕೊಡು. ಒಂದ್ ಬೆಲ್ಟ್ ಕೊಟ್ಬಿಡಿ.
ಕೊಡ್ತೇನೆ ಕೆಳಗಡೆ. ಮತ್ತೆ ಬೇರೆ ಅಂದ್ರೆ ವೈಟ್ ಕ್ರೀಮ್ ಎರಡೇ ಬರೋದು ಇದರಲ್ಲಿ.
ಇದು ಇದು ಇಷ್ಟೇ ಕಲರಾ?
ಶರ್ಟ್ ಕೊಡಿ ಒಂದು ಸ್ವಲ್ಪ ಟ್ರಯಲ್ ನೋಡಿ.
ಏನ್ ನೋಡ್ತಾ ಇದೀಯಾ ನೀನು?
ಹಾಂ
ನೀನೇನ್ ನೋಡ್ತಾ ಇದ್ದಿ ನೀನು?
ಹಾಂ ಹಾಂ ನಾನೇನು ನೋಡ್ತಾ ಇಲ್ಲ, ಸಮಾಧಾನವಾಗಿ ಇರಿ.
ಹಾ,
ಇದು ಹಾಂ
ಹ್ಮ್, ಅಲ್ಲಿ ಹೋಗು, ಒಂದು ಫೋಟೋ ತೆಕ್ಕೊಸ್ತೇನೆ.
ಮಗ ಒಂದೇ ಥರ.
ಕೊಡಪ್ಪ, ಹಿಡ್ಕೊಪ್ಪ.
ಓಯ್,
ತಾತಂಗ್ ಮ್ಯಾಚಿಂಗ್ ವೀರಿಗೆ ಕೊಡ್ಸ್ಲಾ?
ಯಾರಿಗೆ? ಹಾಂ, ಎಷ್ಟದು?
ಇದ್ರಲ್ಲಿ ಒನ್ ಟು ಇಯರ್ ಇಲ್ಲ.
ಹುಳ ಹುಳ ಎಲ್ಲ.
ಅಯ್ಯೋ ಬೇರೆ.
ಬೇರೆ ಔಟ್ಲೆಟ್ ಅಲ್ಲಿ ಇಲ್ವಾ?
ಹ್ಮ್, ಹೋಗ್ಲಿ ಬಿಡು, ಕಣ್ಣ ನೀರು ಬತ್ತಾದೆ.
ಹ್ಮ್.
ಒಳಗಡೆ ಇಲ್ಲ, ಬೋರ್ಡ್ ಇಲ್ಲ. ಇದಿದೆ ನನ್ನ ಹತ್ರ, ವೀರು ಹತ್ರ ಇದೆ.
ಬೇಕಾದ್ರೆ ತರಿಸ್ಕೊಡು ಅಂದ್ರೆ ತರಿಸ್ಕೊಡ್ತೀವಿ.
ಎಷ್ಟು ದಿನ ಆಗುತ್ತೆ?
ವೀರು, ಏಯ್ ಏಯ್ ಏಯ್, ಎಲ್ಲ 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 ಕಳ ಹೋಗೋ ಉಸ್ಕೋತಿಯಲ್ಲ. ಇದ್ವಾ ಇದ್ವಾ ಹೋಗೋಣ ನಾವು, ಬಾ. ಅಮ್ಮ ಹೋಯ್ತವಳೆ.
ಶಾರ್ಟ್ಸ್ ಥರ ಸಿಗುತ್ತೆ, ತೋರಿಸ್ತೀನಿ.
ಶಾರ್ಟ್ಸಾ?
ಹಾಂ,
ಹಾಂ,
ಮಾಡಿ ಮಾಡಿಲ್ಲ ಮಾತ್ರ ಮಾಡಿ ಬಿಲ್ ಮಾಡಿಲ್ಲ.
ತಗೊಂಡಿದ್ವಿ ಅಲ್ಲ, ಅದು ಗೊತ್ತು ಬಿಡಪ್ಪ.
ಯಾರ್ದು
ಇನ್ನೊಂದು ಐದು ನಿಮಿಷ ನೋಡಪ್ಪ,
ಕುಡಿತಾರೆ ವೀರು.
ಕೊಡೋದು ಒಂದು ಶಾರ್ಟ್ಸ್ ಕೊಡೋದು.
ಮೇಕಿಂಗ್
ಐದು ನಿಮಿಷ ಫುಲ್ ವೈಟ್ ಆಗೋಗುತ್ತೆ. ಹಾಂ, ಎಂತಕ್ಕೆ ಅಂದರೆ ಅದಿತ್ತು ಅಂದರೆ ಅದಾಗಲ್ಲ ಅದು.
ಚೆನ್ನಾಗುತ್ತೆ, ಆಯ್ತು, ಕಮ್ಮಿ ಆಗುತ್ತೆ.
ಹಾಂ, ಒಂದೇ ಸತಿ ಕಮ್ಮಿ ಆಗ್ಬಿಡುತ್ತೆ ನನಗಂತೂ.
ಚೆಕ್ ಮಾಡಿಲ್ಲ ಒಂದು
ಸ್ವಾತಿ ಇಲ್ವಂತೆ.
ಆ ಬೆಲ್ಟು ಚಿಕ್ಕದು ಖಾಲಿ ಇದೆ ಮಾ, ದೊಡ್ಡದೆಲ್ಲ ಖಾಲಿ ಆಗಿದೆ ಅದು.
ಅದೇನೆ ಆರು ವೇಸ್ಟ್ ಆಗುತ್ತೆ ಅಂತ ನಾನು.
ಹ್ಞೂ, ಅವಾಗ ಎಷ್ಟಿದ್ರು ಸಾಲಲ್ಲ
ಇದೆಲ್ಲ ಒಂದು ಬಿಲ್ ಮಾಡಿ ಸರ್. ಮುನ್ನೂರ ತೊಂಬತ್ತು ರೂಪಾಯಿ ಅಮ್ಮ, ಆರು ಪೀಸ್.
ಅಲ್ಲ, ಎಷ್ಟಿದ್ರು ಸಾಲಲ್ಲ ಅವತ್ತಿನ. ಏನವ್ವ ಏನವ್ವ, ಬಿಡೆ, ನಾನು ನೋಡ್ಕೋತೀನಿ.
ನೋಡ್ತಾ ಇದ್ದೀನಿ, ಎಲ್ಲಾರು ನೋಡ್ತಾ ಇದ್ದೀನಿ.
ಬಿಡು ಬಿಡು ಬಿಡು, ನಾನು ನೋಡ್ ಬಿಡ್ರಿ,
ಅದೊಂದು ಬಿಲ್ ಮಾಡಲ ಸರ್?
ಹ್ಞೂ,
ಹಿಡ್ಕೊಂಡು ಬಿಡು.
ಇದೆಲ್ಲ ಒಂದು ಬಿಲ್ ಮಾಡಿ.
ಇನ್ನ
ಇದೇನಿಲ್ಲ ಮ್ಯಾಚಿಂಗ್.
ಅಲ್ಲಿ ತಗೊಳ್ಳೋಣ. ಓ, ಈ ಥರ ಬೇಡ
ಮತ್ತೆ ಯಾವ ಥರ ಬೇಕು?
ನನಗೆ, ಅದು ಚೆನ್ನಾಗಿ.
ರೌಂಡ್ ಟೈಪು. ರೌಂಡ್.
ಹಾಂ,
ರೌಂಡ್.
ಹಾಕೊಳ್ಳಲ್ಲ.
ನೋಡಿ, ನನಗೆ.
ಇವಾಗ ಹಾಕೊಳ್ಳಲ್ಲ.
ಅಂತ ಹಿಂಗೋಗು ಸುಮ್ಮನೆ. ಹಾಂ, ಅಲ್ಲಾಡಿಸ್ಬೇಡ.
ಅಷ್ಟು ಚೆನ್ನಾಗಿ ಸೂಟ್ ಆಗ್ತಿತ್ತು ಲೋಕ ನಮ್ಮ ಚೆನ್ನಾಗಿ.
Ram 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 Ram. Claps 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 ಮಾಡು, ಕ್ಲಾಪ್ಸ್ ಮಾಡು. ಏಯ್, ಕ್ಲಾಪ್ಸ್ ಮಾಡು ಮಾಡು ಮಾಡು. ತರಲೇ.